ನಾವು ಕೊಡೋದಿಲ್ಲ ಯಾಕೆಂದ್ರೆ ನಮ್ಮವರು ಸಮತ್ರ ಇದ್ದಾರೆ ಅವ್ರ ಕಾಲದಲ್ಲಿ ಎಷ್ಟು ಕೇಸ್ ಸಿಬಿಐ ಕೊಟ್ಟಿದ್ರು ಎಷ್ಟ್ ಕೇಸ್ ಇನ್ವೆಸ್ಟಿಗೇಷನ್ ಆಗಿದೆ ಅದನ್ನು ಅಂಕಿಅಂಶ ಕೊಡ್ತೇನೆ ನಾನು ಅದರಿಂದ ಅದ್ರ ಅಗತ್ಯತೆ ಇಲ್ಲ ಒಬ್ಬರು ಒಬ್ರು ಒಬ್ರು ಎರಡೂ ಕೊಡೋದಾದ್ರೆ ಇಲ್ಲಿ ಲೋಕಲ್ ಪೊಲೀಸರು ಸಮರ್ ಅಲ್ಲ ಸರ್ ಆಗಿದ್ರೆ ಹೊರಗಳವ್ರು ಬಂದೆ ತನಿಖೆ ಮಾಡ್ಬೇಕಂತ ನೋಡಿ ಯಾವುದು ಕೇಳಿ ಕೆಲವು ಕೆಲವು ಸಂದರ್ಭದಲ್ಲಿ ನಾವು ಲೋಕಲ್ ಅಧಿಕಾರಿಗಳ ಮೇಲೆ ವಿಶ್ವಾಸ ಇಲ್ಲ ಅಂತಲ್ಲ ಕೆಲವು ಸಂದರ್ಭದಲ್ಲಿ ನಾವು ಹೊರಗಿನವರನ್ನ ತರಲೇಬೇಕಾಗ್ತದೆ ಅದಕ್ಕಾಗಿ ನಿಷ್ಪಕ್ಷವಾಗಿ ನಿಷ್ಪಕ್ಷಪಾತವಾಗಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು